ಅದಕ್ಕೆ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರು, ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರು, ಶ್ರೀ ಶ್ರೀ ಡಿ ಸುರೇಂದ್ರ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಶಂಕರ್ ಶಾನ್ಭಾಗ್ರವರು, ಶ್ರೀಮತಿ ಉಷಾ ಹೆಬ್ಬಾರ್ ಅವರು, ಎಲ್ಲ ಪಕ್ಕವಾದ್ಯದ ಸಂಪನ್ಮೂಲ ವ್ಯಕ್ತಿಗಳು ಮತ್ತೆಲ್ಲರಿಗೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಾವು ನೆರವೇರಿಸಿಕೊಳ್ಳಲಿಕ್ಕಿದ್ದೇವೆ. ಹಾಗಾಗಿ ಈ ಸಭಾ ವೇದಿಕೆಗೆ ಗಣ್ಯಾತಿ ಗಣ್ಯರು ಆಗಮಿಸುತ್ತಿದ್ದಾರೆ. ನಾವೆಲ್ಲ ಎದ್ದು ನಿಂತು ಅವರನ್ನು ಸ್ವಾಗತಿಸೋಣ.
ಭಾಗ್ಯವ ಕೊಡುತ್ತಾಯೇ ನೀ ಸೌಭಾಗ್ಯವ ಕೊಡುತ್ತಾಯೇ, ಭಾಗ್ಯವ ಕೊಡುತ್ತಾಯೇ ನೀ ಸೌಭಾಗ್ಯವ ಕೊಡುತ್ತಾಯೇ. ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾಗ್ಯದ ಲಕ್ಷ್ಮಿ ಸೌಭಾಗ್ಯದ ನಿಧಿಯೇ, ಭಾಗ್ಯದ ಲಕ್ಷ್ಮಿ ಸೌಭಾಗ್ಯದ ನಿಧಿಯೇ, ಭಾಗ್ಯವ ಕೊಡುತ್ತಾಯೇ ನೀ ಸೌಭಾಗ್ಯವ ಕೊಡುತ್ತಾಯೇ, ಭಾಗ್ಯವ ಕೊಡುತ್ತಾಯೇ ನೀ ಸೌಭಾಗ್ಯವ ಕೊಡುತ್ತಾಯೇ. ಸುರುಚಿರ ಸುಮಗಾತ್ರೆ ದೇವಿ ಹಿಮಕರ ನಿಭವಕ್ತ್ರೆ, ಸುರುಚಿರ ಸುಮಗಾತ್ರೆ ದೇವಿ ಹಿಮಕರ ನಿಭವಕ್ತ್ರೆ, ಸುರನರ ಕಿನ್ನರ ಸುರಮುನಿ ಪೂಜಿತೆ, ಸುರನರ ಕಿನ್ನರ ಸುರಮುನಿ ಪೂಜಿತೆ, ಕಾಮಿತವೀಯುವ ಕರುಣಾಕರಿಯೇ, ಕಾಮಿತವೀಯುವ ಕರುಣಾಕರಿಯೇ, ಭಾಗ್ಯವ ಕೊಡುತ್ತಾಯೇ ನೀ ಸೌಭಾಗ್ಯವ ಕೊಡುತ್ತಾಯೇ, ಭಾಗ್ಯವ ಕೊಡುತ್ತಾಯೇ ನೀ ಸೌಭಾಗ್ಯವ ಕೊಡುತ್ತಾಯೇ.
ಭಜನಾ ಕಮ್ಮಟದ ಸಮಾರೋಪ ಸಮಾರಂಭ ಭಜನೋತ್ಸವಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಗುರುದೇವದತ್ತ ಸಂಸ್ಥಾನ ಒಡೆಯೂರು, ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನು, ಶ್ರೀ ಶ್ರೀ ಮೋಹನ್ ದಾಸ ಸ್ವಾಮೀಜಿ ಮಾಣಿಲ, ಶ್ರೀ ಪ್ರತಾಪ್ ಸಿಂಹ ನಾಯಕ್ ವಿಧಾನ ಪರಿಷತ್ ಸದಸ್ಯರು, ಶ್ರೀ ಸುಜಿತ್ ಕುಮಾರ್ ಕಾರ್ಕಳ ಮಾನ್ಯ ಶಾಸಕರು, ಶ್ರೀ ವಿನಯ್ ಕುಮಾರ್ ಸೊರಕೆಯವರು, ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು, ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರು, ಶ್ರೀ ಸುರೇಂದ್ರ ಕುಮಾರ್ ಅವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ.
ಅಧಿಪತಿ ಶಯನನಿಗೆ ಮೋಹದ ಮಹಿಷಿಯು ನೀನಾಗಿ. ಅಧಿಪತಿ ಶಯನನಿಗೆ ಮೋಹದ ಮಹಿಷಿಯು ನೀನಾಗಿ. ಮಹಿಮಾಗಣೆ ಮಹಿಯುಳಗ ನಿಜ, ಮಹಿಮಾಗಣೆ ಮಹಿಯುಳಗ ನಿಜ, ಸುಖವನ್ನು ಅನುಭವಿಸುವದ ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಅಜಭವ ಸುರವಿನುತೆ ದೇವಿ ಸುಜನೋವಳಿ ಪ್ರೀತೆ, ಅಜಭವ ಸುರವಿನುತೆ ದೇವಿ ಸುಜನೋವಳಿ ಪ್ರೀತೆ, ಗಜವಾಹಿನಿ ವರ ಮದ ಗಜ ಗಮನೆ, ಗಜವಾಹಿನಿ ವರ ಮದ ಗಜ ಗಮನೆ, ವಿಜಯ ವಿಠಲ ಪ್ರಿಯ ಶ್ರೀ ಗಜಲಕ್ಷ್ಮಿ, ವಿಜಯ ವಿಠಲ ಪ್ರಿಯ ಶ್ರೀ ಗಜಲಕ್ಷ್ಮಿ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾಗ್ಯದ ಲಕ್ಷ್ಮಿ ಸೌಭಾಗ್ಯದ ನಿಧಿ, ಭಾಗ್ಯದ ಲಕ್ಷ್ಮಿ ಸೌಭಾಗ್ಯದ ನಿಧಿಯೇ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ.
ಬೋಲೋ ಶ್ರೀ ಮಂಜುನಾಥ ಸ್ವಾಮಿ ಕಿ, ಬೋಲೋ ಚಂದ್ರನಾಥ ಸ್ವಾಮಿ ಕಿ, ಬೋಲೋ ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ಕಿ, ಬೋಲೋ ಅಣ್ಣಪ್ಪ ಸ್ವಾಮಿ ಕಿ, ಬೋಲೋ ಭಾರತ್ ಮಾತಾ ಕಿ. ಇಪ್ಪತ್ತೇಳನೇ ವರ್ಷದ ಭಜನಾ ತರಬೇತಿ ಕಮ್ಮಟದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಆಸೀನರಾಗಿದ್ದೇವೆ. ಪೂಜ್ಯ ರಾಜಶ್ರೀ ಕಾವಂದರಿಗೆ, ಸ್ವಾಮೀಜಿಗರಿಗೆ ಓಂಕಾರ ಹೇಳೋಣ. ನಮಸ್ಕಾರ ಸ್ಥಿತಿ ಸ್ಟಾರ್ಟ್.
ಒಂದು ನಿಮಿಷ ಮೌನ. ನಿಮ್ಮ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮುಂದೆ ಶಂಭೋ ಗಿರೀಶ ಪ್ರಾರ್ಥನೆ ಮಾಡಲಿದ್ದಾರೆ ಎಸ್ ಡಿ ಎಂ ಕಾಲೇಜ್ ವಿದ್ಯಾರ್ಥಿಗಳು. ಇದರ ನಿರ್ದೇಶನ ಪ್ರಕಾಶ್ ಪ್ರಭು.
Hello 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 hello. ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿಂ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ. ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿಂ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇ.